ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ yathish kannadiga. Guys, ಇವತ್ತು ತಿಂಡಿ ನೀರು ದೋಸೆ, ಎಣ್ಗಾಯಿ ಪಲ್ಯ. ಗೈಸ್, ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇವತ್ತು ನಮ್ಮ ದೊಡ್ಡಮ್ಮವರ ಅಳಿಯಂದು ಕಾರ್ಯ ಇದೆ, ಅದಕ್ಕೆ ಅಲ್ಲಿಗೆ ಹೊರಟಿದ್ದೀನಿ. ನಾನು ನಮ್ಮ ಮಿಸ್ಸಸ್ ಇಬ್ರು ಹೊರಟಿದ್ದು. ಅವಳಿಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆದ್ರಿಂದ ನಾನು ಒಬ್ಬನೇ ಹೊರಟಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಆಮೇಲೆ ತಿಳಿಸ್ತೀನಿ. ಈಗ ನಾನು ಒಬ್ಬನೇ ಕಾರ್ ತಗೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಯೋಚನೆ ಮಾಡಿದೆ, ಒಬ್ಬನಿಗೆ ಕಾರ್ ತಗೊಂಡು ಹೋದ್ರೆ ಎಷ್ಟು ಡೀಸೆಲ್ ವೇಸ್ಟು, ಒಬ್ಬನಿಗೋಸ್ಕರ ಕಾರ್ ತಗೊಂಡು ಹೋದ್ರೆ ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಕಾರ್ನ ಇವಾಗ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬಸ್ಸಲ್ಲಿ ಹೋಗೋದು ಒಂಥರ ಮಜಾ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗೈಸ್, ಈಗ ನಾನು ನಮ್ಮ ದೊಡ್ಡಮ್ಮವರ ಅಳಿಯಂದು ಕಾರ್ಯಕ್ಕೆ ಹೊರಟಿದ್ದೀನಿ. ಒಬ್ಬನೇ ಬಸ್ಸಲ್ಲಿ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೀನಿ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಗೈಸ್, ನಮ್ಮ ಗಾಡಿ ಕೊನೆಗೆ ನಮ್ಮ ಅಕ್ಕವ್ರ ಮನೆ, ಅಂದ್ರೆ ನಮ್ಮ ದೊಡ್ಡಮ್ಮನ ಮಗಳ ಮನೆಗೆ ಬಂದು, ಇದೇ ಮನೆ ನೋಡಿ. ಹಾಯ್ ಗೈಸ್, ನಮ್ಮ ಭವ್ಯ ಇದಾರಲ್ಲ, ಅವ್ರ ಮಗಳು ಇವರು, ನನ್ನ ತಂಗಿ ಭವ್ಯ ಅವ್ರ ಮಗಳು ಇವರು, ಚಿಕ್ಕವಳು. ಇವಳ ಹೆಸರು ಶ್ಯಾಮಲಾ. ಇವಳು ಈಗ ಪರಿಚಯ ಮಾಡ್ಕೋತಾಳೆ. ಶ್ಯಾಮಲಾ, ನೀನ್ ಪರಿಚಯ ಮಾಡ್ಕೋ.
ನನ್ನ ಹೆಸರು ಶ್ಯಾಮಲಾ. ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ. ನಮ್ಮ ಸ್ಕೂಲ್ ಹೆಸರು ಜಿ ಎಚ್ ಪಿ ಎಸ್ ಇಕ್ಕಲ್ಲು. ನಮ್ಮೂರು ಇಕ್ಕಲ್ಲು.
ಓಕೆ, ನಿನ್ನ ನಿನಗೆ ಅಕ್ಕ ಇದ್ರಲ್ಲ, ಅಕ್ಕನ ಹೆಸರೇನು?
ದೀಕ್ಷಿತಾ.
ದೀಕ್ಷಿ.
Hi guys.
ಈಗ ಇವಳು ನಮ್ಮ ಶ್ಯಾಮಲವರ ಅಕ್ಕ, ಇವಳ ಹೆಸರು ದೀಕ್ಷಿತಾ. ಈಗ ಇವಳು ಪರಿಚಯ ಮಾಡ್ಕೋತಾಳೆ, ನೀನ್ ಪರಿಚಯ ಮಾಡ್ಕೋ.
ನನ್ನ ಹೆಸರು ದೀಕ್ಷಿತಾ ಅಂತ. ನಾನು ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ನಮ್ಮ ಸ್ಕೂಲ್ ಹೆಸರು ಜಿ ಎಚ್ ಪಿ ಎಸ್ ಇಕ್ಕಲ್ಲು, ಊರು ಜಿ ಇಕ್ಕಲ್ಲು.
ಇವನು ನಮ್ಮ ಅಕ್ಕನ ಮಗ, ದಿವ್ಯಕ್ಕ ಇದಾರಲ್ಲ ಅವ್ರ ಮಗ ಇವನು. ಇವನ ಹೆಸರು ಪುನೀತ್. ಈಗ ಇವನು ಇವನ್ ಪರಿಚಯ ಮಾಡ್ಕೊಡ್ತಾನೆ. ಪುನೀತ್, ನೀನ್ ಪರಿಚಯ ಮಾಡ್ಕೊಡು.
ನನ್ನ ಹೆಸರು ನನ್ನ ಹೆಸರು ಪುನೀತ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ವಿವೇಕಾನಂದ ವಿದ್ಯಾಮಂದಿರ. ನನ್ನ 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 ಊರಲ್ಲಿ ನನ್ನ ಊರ ಹೆಸರು ದಾಬಸ್ಪೇಟೆ.
ಹೇಳು ಹೇಳು, ಪರವಾಗಿಲ್ಲ ಹೇಳು. ಆಯ್ತು, ಈಗ ಶಿವಾನಿ ನೀನ್ ಪರಿಚಯ ಮಾಡ್ಕೋ. ಈಗ ನೀನು.
ಆ ಮಾಮ, ಅವಳಿಗೆ ನೀನಂದರೆ ಭಯ.
ಹೌದಾ? ಈಗ ನೀನೇ ಶಿವಾನಿನ್ ಪರಿಚಯ ಮಾಡ್ಕೊಡು. ಈಗ ನೀನ್ ಶಿವಾನಿ ಹೆಸರೇನು, ಏನ್ ಓದ್ತಾ ಇದ್ದಾಳೆ, ಅದೆಲ್ಲ ನೀನೇ ಪರಿಚಯ ಮಾಡ್ಕೊಡು. ಅವಳ ಎದುರ್ಕತ್ತಳಲ್ವಾ ನಾನು ನೋಡ್ರೆ, ನೀನೇ ಈಗ ಹೇಳು.
ನನ್ನ ತಂಗಿ ಹೆಸರು ಶಿವಾನಿ. ಅವಳು ಅವಳು ಓದುತ್ತಿರೋ ನಾ ಎಲ್ ಕೆ ಜಿ.
ಹ್ಮ್.
ಅವಳು ಶಾಲೆ ಶಾಲೆಯ ಹೆಸರು ವಿವೇಕಾನಂದ ವಿದ್ಯಾಮಂದಿರ.
ನಾವಿಬ್ರು ಇರೋದು.
ನಾವಿಬ್ಬರು ಇರೋದು ದಾಬಸ್ಪೇಟೆ.
ನಾವು ಇಬ್ಬರು ಜೊತೆಗೆ
ಬರ್ತೀವಿ.
ಬರ್ತೀವಿ.
ಓಕೆ, ಒಂದ್ಸಲ ಗೈಸ್, ನಮ್ಮ ಬಾವಂದು ಪೂಜೆ ಆಗಿದೆ. ಅಂದ್ರೆ ನಮ್ಮ ದಿವ್ಯಕ್ಕ ಇದಾರಲ್ಲ, ಅವರ ಹಸ್ಬೆಂಡು ಸಿದ್ದರಾಜು ಅಂತ ಹೇಳಿ ಇವತ್ತು ಪೂಜೆ ಇದೆ, ಅದಕ್ಕಾಗಿ ಬಂದಿದ್ದೀವಿ. ಪೂಜೆ ಎಲ್ಲ ಮುಗಿದಿದೆ. ಈಗ ನಮ್ಮ ದೊಡ್ಡಮ್ಮನ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ. ನೋಡಿ ಗೈಸ್, ಇವರು ನಮ್ಮ ದೊಡ್ಡಮ್ಮ, ಅಂದ್ರೆ ನಮ್ಮ ಅಮ್ಮ ಇದಾರಲ್ಲ ಅವ್ರ ಅಕ್ಕ, ಇವರೇ ನಮ್ಮ ದೊಡ್ಡಮ್ಮ. ಗೈಸ್, ಇವರೇ ನಮ್ಮ ದಿವ್ಯಕ್ಕ, ನಮ್ಮ ದೊಡ್ಡಮ್ಮವರ ಮಗಳು.
ಹಾಯ್.
ನಮ್ಮೆಲ್ಲರಿಗೂ ಅಡುಗೆ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ. ನೋಡಿ, ಹಪ್ಳ, ವಡೆ, ಅನ್ನ, ಸಾಂಬಾರು ಎಲ್ಲ ರೆಡಿ ಆಗ್ತಾ ಇದೆ. ನಾನು ಸ್ವಲ್ಪ ಹೊತ್ತಿಗೆ ಎಲ್ಲರೂ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಮುಂಚೆ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡಿಸಿದೀನಿ, ಆದ್ರೂ ಈಗ ಪರಿಚಯ ಮಾಡಿಸ್ತೀನಿ. ಯಾರು ಗೊತ್ತಾ? ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ಚಿಕ್ಕಮ್ಮ.
ಚಿಕ್ಕಮ್ಮ.
ಬನ್ನಿ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ನಂದೇ ಬ್ಲಾಗ್ ನೋಡ್ತಾ ಇದ್ದಾರೆ ನೋಡಿ, ಬನ್ನಿ. ಇವರೇ ನಮ್ಮ ಚಿಕ್ಕಮ್ಮ, ಎಲ್ಲರ ಅಚ್ಚುಮೆಚ್ಚಿನ ಚಿಕ್ಕಮ್ಮ. ಚಿಕ್ಕಮ್ಮ, ನನ್ ಬ್ಲಾಗೇ ನೋಡ್ತಾ ಇದ್ಯಾ? ಏನ್ ಅನ್ಸ್ತು ನನ್ ವಿಡಿಯೋ ನೋಡಿ? ಹೆಂಗಿದೆ ವಿಡಿಯೋ?
ಚೆನ್ನಾಗದೆ.
ಚೆನ್ನಾಗಿದ್ಯಾ? ಇದೇ ತರ ಮಾಡ್ತಾ ಇದ್ರೆ ಸಪೋರ್ಟ್ ಮಾಡ್ತೀರಾ?
ಹಾ.
ಸಪೋರ್ಟ್ ಮಾಡ್ತಾರೆ ಗೈಸ್, ನೀವು ಸಪೋರ್ಟ್ ಮಾಡಿ ಗೈಸ್. ನಮ್ಮ ಭವ್ಯ ಇದಾರಲ್ಲ, ಅವರ ಹಸ್ಬೆಂಡ್ ಮಲ್ಲೇಶ್ ಅಂತ. ಅಂದ್ರೆ ಭವ್ಯ ಅಂದ್ರೆ ನನ್ನ ತಂಗಿ, ತಂಗಿ ಗಂಡ ಇವರು ಮಲ್ಲೇಶ್ ಅಂತ ಹೇಳಿ. ಇವರು ಪೂಜೆಗೆ ಬಂದಿದ್ದಾರೆ. ಈಗ ಪೂಜೆ ಎಲ್ಲ ಮುಗೀತು. ಇವ್ರು ಹೆಂಗೆ, ಇವರು ಆರಾಮ್ಸಿಲಿ ಆಟೋ ಓಡಿಸ್ತಾರೆ, ಜೊತೆಗೆ ಸಹ ಕಲಾವಿದರು ಇವರು. ಒಂದೆರಡು ಪಾತ್ರಗಳು, ಭೀಮನ್ ಪಾತ್ರ, ಅರ್ಜುನ್ ಪಾತ್ರ, ಕೃಷ್ಣನ್ ಪಾತ್ರ ಎಲ್ಲ ಮಾಡಿದ್ದಾರೆ. ಹಾಗೆ ಈಗ ಒಂದು ನಮಗೋಸ್ಕರ ಒಂದೆರಡು ಲೈನ್ ಹಾಡು ಹೇಳ್ತಾರೆ ನೋಡಿ.
ಬಹುದಿನದ ಬಯಕೆ ಫಲಿಸಿತಮ್ಮ, ಜನಿಸಿದ ಮರುಕ್ಷಣವೇ ಫಲಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಜನಿಸಿದ ಮರುಕ್ಷಣವೇ ಫಲಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ.
ನಾವೆಲ್ಲರೂ ಬಂದಿರೋ ಖುಷಿಲಿ ನಮ್ಮ ಮಲ್ಲೇಶಣ್ಣವರು ಇನ್ನೊಂದು ಹಾಡು ಹೇಳ್ತಾರೆ, ಎಲ್ಲರೂ ಕೇಳಿಸ್ಕೊಳ್ಳಿ.
ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ, ರಣಬಲವರ ರಕ್ತಪಾನ ಮಾಡ ಬಿಡುವೆನೆ, ರಣಬಲವರ ರಕ್ತಪಾನ ಮಾಡ ಬಿಡುವೆನೆ. ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಲ್ಲುವೆ, ಪಾದದಿ ಮೆಟ್ಟಿಕೊಲ್ಲುವೆ, ಧರ್ಮದಿ ತೊಡೆ ತಟ್ಟಿದವರ ಮೆಟ್ಟಿಕೊಲ್ಲುವೆ, ತಳದಲ್ಲಿ ಮೆಟ್ಟಿಕೊಲ್ಲುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ, ರಣದಲವರ ರಕ್ತಪಾನ ಮಾಡ ಬಿಡುವೆನೆ, ರಣಬಲವರ ರಣಬಲವರ ರಣದಲವರ ರಕ್ತಪಾನ ಮಾಡ ಬಿಡುವೆನೆ.
ಇವರು ನಮ್ಮ ಅಕ್ಕ ಮೋನಿಕಾ.
ಊರಿಂದ ಬಂದಿದ್ದಾಯಿತು, ಪಟಾಕಿ ಹೊಡೆದಿದ್ದಾಯಿತು. ಈಗ ಈ ವಿಡಿಯೋ ಮುಗಿಸೋ ಟೈಮ್ ಬಂತು. ಧನ್ಯವಾದಗಳು, ಬರ್ತೀನಿ, ನಮಸ್ತೆ.